ಸ್ನೇಹಿತರೆ ನಮಸ್ಕಾರ, ನಾನು ಹೇಮಂತ್ ಸಂಪಾಜೆ. ಭಾಳಷ್ಟು ಒಂದು ವರ್ಷ ಆಗಿರ್ಬೋದು ಬಹುತೇಕ ನಾವೆಲ್ಲ ಹೇಳುವಾಗೆ ಒಂದು ವರ್ಷದ ಹಿಂದೆ ಅಂದರೆ ಜುಲೈ 30ರಂದು ತಡರಾತ್ರಿ ನಡೆದಂತಹ ಘೋರ ದುರಂತ Kerala ವನ್ನು ನಡುಗಿಸಿತ್ತು. ಆ ದುರಂತ ಯಾವುದು ಅನ್ನೋದು ನಿಮಗೆಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ, Wayanad ದುರಂತ. ಇವತ್ತು Wayanad ದುರಂತದ ಜಾಗದಲ್ಲಿ ನಾವಿದ್ದೇವೆ. ಈ Wayanad ದುರಂತದ ಜಾಗವನ್ನು ಒಮ್ಮೆ ನೋಡೋದಾದರೆ ಇವತ್ತು ಯಾವ ಥರ ಈ ಒಂದು Wayanad ಒಂದು ದುರಂತಕ್ಕೆ ಸಾಕ್ಷಿ ಹಿಡಿದಂತಹ ಕನ್ನಡಿಯಾಗಿರುವಂತಹ ಒಂದು ಇದೆಲ್ಲವನ್ನು ನಾವು ಕಾಣಬಹುದು. ಇಲ್ಲಿ ಮದ್ರಾಸ್ ರೆಜಿಮೆಂಟ್ ಅವರು ಅವತ್ತು ಮಾಡಿದಂತಹ ಒಂದು ಸೇತುವೆ ಯಾವ ಥರ ಇದೆ ಇವತ್ತಿಗೂ ಕೂಡ ಆ ಸೇತುವೆ ನೂರೊಂದು ಕಥೆಗಳನ್ನು ಹೇಳ್ತಾ ಇದ್ದಾವೆ. ಅವತ್ತು ಜನರನ್ನು ಯಾವ ರೀತಿ ನಾವು ಬಚಾವು ಮಾಡಿದ್ವಿ, ಈ ಸೇತುವೆ ಮೂಲಕ ಏನೇನ ಎಷ್ಟೋ ಜನರನ್ನು ನಾವು ಬಚಾವು ಮಾಡಲಿಕ್ಕೆ ಸಾಧ್ಯ ಆಯಿತು, ಜೊತೆಗೆ ಕೆಲವರು ಗಾಯಾಳುಗಳನ್ನು ತರಲಿಕ್ಕೆ ಸಾಧ್ಯ ಆಯಿತು, ಜೊತೆಗೆ ಈ ಏನು ಅನೇಕ ಬಾಡಿಗಳು ಸಿಕ್ಕಿದ್ದು ಆ ಬಾಡಿಗಳನ್ನು ಕೂಡ ಇಲ್ಲೆಲ್ಲವೂ ಕೂಡ ಹುಡುಕಾಡಿ ಅದನ್ನು ಹೊರಗೆ ತೆಗೆದು ಮತ್ತೆ ಅವುಗಳನ್ನು ಸಾಮೂಹಿಕವಾಗಿ ಅಂತ್ಯಕ್ರಿಯೆ ನಡೆಸುವಂತಹ ಕೆಲಸವನ್ನು ಕೂಡ ಅವತ್ತು ಮಾಡಲಾಯಿತು. ಅದಕ್ಕೂ ಕೂಡ ನಮ್ಮ ಮನುಕುಲಕ್ಕೆ ಭಾಳಷ್ಟು ನೋವು ತರುವಂತಹ ವಿಚಾರ. ಅಂತಹ ವಿಚಾರವನ್ನು ಏಕೆ ನೀವು ಇವತ್ತು ತಂದಿದ್ದೀರಿ, ಮತ್ತೆ ಏನು ವಿಶೇಷ ಅಂತ ಕೇಳ್ಬೋದು. ಬಹುತೇಕವಾಗಿ ನಾವು ಹೇಳೋದಾದರೆ ಇವತ್ತು ಜುಲೈ 30ರಂದು ಏನು ಆ ಘಟನೆ ಅವತ್ತು ನಡೆದಿತ್ತು, ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಅಂದರೆ ಚೋರಲ್ಮಲ ಆಗಿರ್ಬೋದು ಅಥವಾ ಮುಂಡಕೈ ಆಗಿರ್ಬೋದು, ಈ ಭಾಗಗಳು ತುಂಬ, ಈ ಗ್ರಾಮಗಳು ತುಂಬ ಅವತ್ತು ನಲುಗಿ ಹೋಗಿದ್ದವು. ಘಟನೆಯಲ್ಲಿ ಅನೇಕರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಇವತ್ತು ಮತ್ತೆ ಆ ಘಟನೆಗಳು ಮರುಕಳಿಸಬಹುದಾ ಅನ್ನುವಂತಹ ಒಂದು ಪ್ರಶ್ನೆ ನಮಗೆಲ್ಲರಿಗೂ ಕೂಡ ಒಂದು ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಮತ್ತೆ ಈ ಘಟನೆ ಮರುಕಳಿಸುತ್ತಾ? ಅದಕ್ಕೋಸ್ಕರನೇ ಇಲ್ಲಿ Kerala ದ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, Kerala ದ ಜಿಲ್ಲಾಡಳಿತ ಆಗಿರ್ಬೋದು ಇವತ್ತು ಸರ್ವ ಸನ್ನದ್ಧವಾಗಿ ನಿಂತಿದ್ದಾರೆ. ಪ್ರತಿ ಒಂದು ಇವತ್ತು ಅವುಗಳನ್ನು ಒಂದು ಜನರಿಗೆ ಯಾವುದೇ ಭಯ ಬೇಡ ಅನ್ನುವಂಥ ಮಾಹಿತಿ, ಅಂದರೆ ಭಯ ಪಡಬೇಡಿ, ನಾವಿದ್ದೀವಿ, ಸರ್ಕಾರ ನಿಮ್ಮ ಜೊತೆ ಇದೆ ಅಂತ ಹೇಳ್ತಾ ಇದೆ. ಜೊತೆಗೆ ಏನೇ ಡಿಸಾಸ್ಟರ್ ಆದರೂ ಕೂಡ ತಕ್ಷಣಕ್ಕೆ ನಮಗೆ ಯಾವ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನು ಮಾಡಬೇಕು, ಪ್ರತಿಯೊಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಇಲ್ಲಿ ಸರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಜೊತೆಗೆ ನಾವು ಇವತ್ತಿಲ್ಲಿ ಹಿಟಾಚಿ ನೋಡ್ಬೋದು. ಹಿಟಾಚಿಯಲ್ಲಿ ಮಣ್ಣುಗಳನ್ನು ತೆಗೆದು ಅವುಗಳ ಕಲ್ಲುಗಳು ಬಂಡೆಗಳು ಎಲ್ಲವನ್ನ ಸರಿಸಿ, ಯಾಕೆಂದರೆ ಇಲ್ಲಿ ಹರಿತಿರುವಂತಹ ಈ ಒಂದು ನದಿ ಏನಿದೆ ಈಗ, ಅವತ್ತು ಏನು ಕೃತಕ ನದಿ ಅವತ್ತು ಉಂಟಾಗಿತ್ತು, ಇಲ್ಲಿ ನದಿಯ ಪ್ರಮಾಣ ಇವತ್ತು ನೋಡಿ ಯಾವ ಥರ ಇದು ದೊಡ್ಡದಾಗಿ ಹರಿದು ಹೋಗ್ತಾ ಇದ್ದಾವೆ. ಇಲ್ಲೊಂದು ಶಾಲೆ ನೋಡಿ, ಈ ಶಾಲೆಯನ್ನು ಮುರಿದುಕೊಂಡು ಅವತ್ತು ಡಿಸಾಸ್ಟರ್ ವೇಳೆ ಆಗಿದ್ದಂಥ ದುರಂತ ನಮ್ಮ ಕಣ್ಣೆದುರಿಗಿದೆ. ಯಾಕೆಂದರೆ ಈ ಶಾಲೆಯನ್ನು ಯಾವ ಥರ ಆಗಿದೆ ಈ ಶಾಲೆ ಇವತ್ತು. ಇನ್ನು ಈ ಬ್ರಿಡ್ಜಿಂದ ಆ ಕಡೆಗೆ ಯಾರನ್ನು ಕೂಡ ಹೋಗಲಿಕ್ಕೆ ಬಿಡೋದಿಲ್ಲ, ಯಾಕೆಂದರೆ ಪೊಲೀಸರ ಕಾವಲಿದೆ, ಅಲ್ಲೆಲ್ಲ ಪೊಲೀಸರಿದ್ದಾರೆ, ಆ ಕಡೆ ಭಾಗದಲ್ಲೂ ಇದೆ. ಇಲ್ಲಿ ಮಾಧ್ಯಮದವರಿಗೆ ಇಲ್ಲಿವರೆಗೆ ಪ್ರವೇಶವನ್ನು ನೀಡಲಾಗಿದೆ, ಇದರ ನಂತರದ ಪ್ರವೇಶ ಯಾರಿಗೂ ಇಲ್ಲ. ಯಾಕೆಂತ ಹೇಳಿದ್ರೆ ಇದು ಅಪಾಯಕಾರಿಯಾದಂತಹ ಸ್ಥಳ.
ಇಲ್ಲಿಂದ ಮುಂದಕ್ಕೆ ಹೋಗಿ ಏನಾದರೂ ಅವಘಡ ಸಂಭವಿಸಿದರೆ, ಪ್ರಾಣಕ್ಕೆ ಏನಾದರೂ ಹಾನಿ ಆದರೆ, ಅಥವಾ ಇಲ್ಲಿ ಯಾಕೆ ಈ ಒಂದು ಭದ್ರತೆಯನ್ನು ಮಾಡಿದ್ದಾರೆ ಅಂತ ಹೇಳಿದರೆ, ಮಳೆಯ ಸಮಯ ಇಲ್ಲಿಗೆಲ್ಲರೂ ಕೂಡ ಹೇಗಿದೆ ಈಗ Wayanad ಅಂತೇಳಿ ಬರುವಂಥ ಸಾಕಷ್ಟು ಜನರಿರ್ತಾರೆ. ಜೊತೆಗೆ ಅವರೆಲ್ಲರನ್ನ ಕಂಟ್ರೋಲ್ ಮಾಡುವಂತಹ ಕೆಲಸ ಇಲ್ಲಿಯ ಜಿಲ್ಲಾಡಳಿತಕ್ಕಿದೆ. ಹಾಗೋಸ್ಕರನೇ ಅದಕ್ಕಾಗಿಯೇ ಇಲ್ಲಿ ಒಂದು 2-3 ಕಡೆ ಚೆಕ್ ಪೋಸ್ಟ್ಗಳನ್ನು ಹಾಕಿದ್ದಾರೆ. ಚೆಕ್ ಪೋಸ್ಟ್ಗಳನ್ನು ಹಾಕಿ ಅಲ್ಲಿ ಐಡಿಗಳನ್ನು ನೋಡಿ ಅಥವಾ ತಪಾಸಣೆಯನ್ನು ಮಾಡಿ ಅವರನ್ನು ಬಿಡುವಂತಹ, ಒಳಗೆ ಬಿಡುವಂತಹ ಕೆಲಸ ನಡೀತಾ ಇದೆ. ಜೊತೆಗೆ ಇಲ್ಲಿ ಒಳಗಿನ ಭಾಗದಲ್ಲೂ ಕೂಡ ಇಲ್ಲಿ ಕೂಡ ಕೆಲಸ ಕಾರ್ಯಗಳು ನಡೀತಾ ಇದೆ, ತ್ವರಿತಗತಿಯಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ ಈ ನೀರು ಸರಾಗ ಹೋಗಿ ಹರಿದು ಹೋಗಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡಲಾಗ್ತಾ ಇದೆ. ಒಂದು ಭಾಗದಲ್ಲಿ ಹೇಳ್ತಾ ಇದ್ದಾರೆ, ಏನು ಮುಂಡಕೈ ಭಾಗದಲ್ಲಿ ತಪ್ಪಲಿನಲ್ಲಿ ಗುಡ್ಡ ಕುಸಿತ ಆಗುವಂಥ ಸಂಭವ ಇದೆ, ಮತ್ತೆ ಆಗುತ್ತಂತೆ ಗುಡ್ಡ ಕುಸಿತ, ಭಯ ಇದೆ. ಯಾಕೆಂದರೆ ಇಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಕಳೆದ ಸಲ ಏನು ಅವತ್ತು ದುರಂತದ ಸಂದರ್ಭದಲ್ಲಿ ಆಗಿತ್ತೋ ಹಾಗೆಯೇ ಈಗಲೂ ಕೂಡ ಮಳೆ ಸುರಿತಾ ಇದೆ. ಈ ಮಳೆ ಸುರಿಯೋದ್ರಿಂದ ಅವತ್ತು ಕೂಡ ಒಂದು ಮುನ್ಸೂಚನೆ ಇತ್ತು, ಮಳೆ ಆರಂಭದಲ್ಲಿ ಸುರಿದಿತ್ತು. ಹಂತ ಹಂತವಾಗಿ ಸುರಿದಂಥ ಮಳೆಗೆ ರಾತ್ರಿ ಅಂದರೆ ತಡರಾತ್ರಿ ಬೆಳಗ್ಗೆ ಅಂತಲೇ ನಾವು ಅದನ್ನು ಕರೀಬಹುದು, ಬೆಳಗಿನ ಸಮಯದಲ್ಲಿ ದೊಡ್ಡ ಮೇಘಸ್ಫೋಟ ಆಗುತ್ತೆ. ದೊಡ್ಡ ಮೇಘಸ್ಫೋಟ ಆಗುವ ಮೂಲಕ ಅಲ್ಲಿ ಬಹಳಷ್ಟು ಒಂದು ಕಲ್ಲು ಬಂಡೆಗಳು ನೀವು ಅಲ್ಲಿ ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಬಂಡೆಗಳು ಬಂದು ಯಾವ ಥರ ಅವತ್ತು ಬಿದ್ದಿದ್ದಾವೆ ಅಂತೇಳಿ. ಇಲ್ಲಿಂದ ಮುಂದಕ್ಕೆ ಹೋದರೆ ತುಂಬ ನಾವು ಕಡೆ ತೋರಿಸುವಂಥ ಜಾಗ ಇದ್ವು, ಆದರೆ ಅಲ್ಲಿಗೆ ಈಗ ಪ್ರವೇಶವನ್ನು ನಿಷೇಧಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿಗೆ ನಮಗೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ಇಲ್ಲಿ 2 JCBಗಳ ಮೂಲಕ ಬಳಕೆ ಮಾಡಿ, ಒಂದು JCB ಇದೆ, ಒಂದು ಹಿಟಾಚಿ ಇದೆ, ಇವುಗಳ ಬಳಕೆ ಮಾಡಿ ಈ ಸೇತುವೆಯ ಕೆಳಗಿನ ಮಣ್ಣುಗಳನ್ನು ಸಮತಟ್ಟು ಮಾಡುವಂತಹ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಜೊತೆಗೆ ಇಲ್ಲಿಯ ಪೊಲೀಸ್ ಸಿಬ್ಬಂದಿಗಳು ಕೂಡ ಇಲ್ಲೇ ಇದ್ದಾರೆ. ಜೊತೆಗೆ ಅಲ್ಲಿ ವೆಹಿಕಲ್ಸ್ ಎಲ್ಲ ನೀವು ನೋಡ್ಬೋದು. ಆ ಗಾಡಿಗಳ ಮೂಲಕ ಮಣ್ಣುಗಳನ್ನು ತೆಗೆದುಕೊಂಡು ಹೋಗುವಂಥದ್ದು, ಮಣ್ಣುಗಳನ್ನು ತರುವ ಸಣ್ಣ ಸಣ್ಣ JCBಗಳನ್ನು ಕೂಡ ಇಲ್ಲಿ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಅವತ್ತಿನ ದುರಂತ ನಮಗೆಲ್ಲರಿಗೂ ಗೊತ್ತಿದೆ. ಅವತ್ತು ಎಷ್ಟು ಒಂದು ದುರಂತ ನಡೆಯಿತು, 400ಕ್ಕೂ ಹೆಚ್ಚು ಮಂದಿ ತಮ್ಮ ಪ್ರಾಣವನ್ನು ಅವತ್ತು ಕಳೆದುಕೊಂಡಿದ್ದಾರೆ. ಇವತ್ತಿಗೂ ಕೂಡ 47 ಮಂದಿ ಮಿಸ್ಸಿಂಗ್ ಅನ್ನುವಂತಹ ಒಂದು ವಿಚಾರ. ಇವತ್ತಿಗೂ ಕೂಡ ಅವರ ಮನೆಯವರಿಗೆ ಅವರ ದೇಹವನ್ನು ನೋಡಲಿಕ್ಕೆ ಸಾಧ್ಯವಾಗದಂತಹ ಬೇಸರ. ಜೊತೆಗೆ ನಮ್ಮ ಕನ್ನಡಿಗ ಕುಟುಂಬಗಳು ಕೂಡ ಇಲ್ಲಿ ಇದ್ವು. ಕನ್ನಡಿಗ ಕುಟುಂಬದವರು ಕೂಡ ಅವತ್ತು ಸಂತ್ರಸ್ತರಾಗಿದ್ದಾರೆ ದುರಂತದಲ್ಲಿ. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅವತ್ತು ಎಲ್ಲರಿಗೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಜೊತೆಗೆ ಕೆಲವು ದುರಂತದ ಒಂದು ಕೆಲವು ವಿಚಾರಗಳನ್ನು ಮನಸ್ಸಿಗೆ ತರುವುದಾದರೆ, ನನಗೆ ಮುಖ್ಯವಾಗಿ ಅನಿಸಿದ್ದೇನು ಅಂತ ಹೇಳಿದರೆ, ಒಂದು ಕುಟುಂಬ ಬಹಳ ದುಬೈಯಲ್ಲಿ ಕೆಲಸ ಮಾಡಿ ಬಂದು ಅಲ್ಲಿ ಸಾಕಷ್ಟು ಸಂಪಾದನೆಯನ್ನು ಮಾಡಿ ಇಲ್ಲಿ ಒಂದು ಮನೆಯನ್ನು ಕಟ್ಕೊಂಡಿದ್ರು. ಮನೆಯಲ್ಲಿ 11 ಮಂದಿ ಅವರ ಕುಟುಂಬ ಸದಸ್ಯರು ಇರ್ತಾರೆ. ಎಲ್ಲರೂ ಕೂಡ ಅವತ್ತು ಆ ದುರಂತದಲ್ಲಿ ಸಾವಿಗೀಡಾಗಿರ್ತಾರೆ. ಯಾರು ಅವತ್ತು ಮನೆಯನ್ನು ಕಟ್ಟಿರ್ತಾರೋ ಅವರು ಮಾತ್ರ ಬದುಕಿರ್ತಾರೆ. ನಿಜಕ್ಕೂ ಕೂಡ ಅದು ಭಯಂಕರವಾದಂಥ ನೋವಿನ ಸಂಗತಿ. ಪ್ರತಿ ಯಾವುದೇ ಮಾನವೀಯ ವ್ಯಕ್ತಿಗಳಿಗೆ ಮಾನವೀಯತೆಯನ್ನು ಮೀರಿ ಅವತ್ತು ಇಲ್ಲಿ ಕೆಲಸವನ್ನು ಮಾಡಿದ್ದಾರೆ ಎಲ್ಲ ಕಾರ್ಯಕರ್ತರು. ಅದು ಎಲ್ಲವೂ ಜಾತಿ ಧರ್ಮವನ್ನು ಮೀರಿ ಇಲ್ಲಿ ಕೆಲಸ ಮಾಡಿದ್ದಾರೆ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಭಾವನೆಯೊಂದಿಗೆ ಇಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಅವತ್ತು ದುರಂತದ ಸಂದರ್ಭದಲ್ಲಿ ಕಟ್ಟಿದಂತಹ ಸೇತುವೆಯನ್ನು ನಾನು ಆಗಲೇ ಒಮ್ಮೆ ನಿಮಗೆ ಹೇಳಿದೆ. ಬಟ್ ಇವತ್ತು ನೋಡ್ಬೋದು, ಆ ಸೇತುವೆ ಇವತ್ತಿಗೂ ಕೂಡ ಭಾಳಷ್ಟು ಗಟ್ಟಿಯಾಗಿದೆ, ಹಾಗೆ ಸ್ಟ್ರಾಂಗ್ ಆಗಿದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಮ್ಮ ಇಂಡಿಯನ್ ಆರ್ಮಿ ಅವತ್ತು ಮಾಡಿದಂಥ ಕೆಲಸ.
ಅವತ್ತು ಕನ್ಸ್ಟ್ರಕ್ಷನ್ ಆಗಿದೆ. MEG centre Bangalore ಅವರು, ನಮ್ಮ ಕರ್ನಾಟಕದ MEG ಅವರು ಬಂದು ಇಲ್ಲಿ ಲೆಂತ್ 190 ಫೀಟ್ ಇರುವಂತಹ ಒಂದು ಉಕ್ಕಿನ ಒಂದು ಅದ್ಭುತವಾದಂತಹ ಒಂದು ಕಾಲು ಸೇತುವೆಯನ್ನು ನಿರ್ಮಾಣ ಮಾಡ್ತಾರೆ. ಇದರ ಮೇಲೆ ವೆಹಿಕಲ್ ಕೂಡ ಹೋಗ್ಬೋದು. ಹಾಗಾಗಿ ಸಾಕಷ್ಟು ಒಂದು ಲೋಡ್ CL 24 ಇರುವಂತಹ ಒಂದು ಅದ್ಭುತವಾದಂತಹ ವೆಹಿಕಲ್ ಹೋಗುವಂತಹ ಒಂದು ಸೇತುವೆಯನ್ನು ಅವತ್ತು ನಿರ್ಮಾಣ ಮಾಡಿದರು. ಬಹಳಷ್ಟು ಪ್ರಶಂಸೆ ಕೂಡ ಅವರಿಗೆ ಬಂದಿತ್ತು. ಯಾಕಂತ ಹೇಳಿದ್ರೆ ಇಂತಹ ಒಂದು ಕೆಲಸದಲ್ಲಿ ಸಾಕಷ್ಟು ಅವಘಡಗಳಾದಂಥ ಸಂದರ್ಭದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಅವರು ಯಾವ ಥರ ಎಲ್ಲ ಹೆಲ್ಪ್ ಮಾಡ್ತಾರೆ. ಸೈನ್ಯ ಇರುವುದು ನಮಗೆ ದೇಶವನ್ನು ಕಾಯುವುದಕ್ಕೋಸ್ಕರ ಮಾತ್ರ ಅಲ್ಲ, ದೇಶದಲ್ಲಿ ಇಂತಹ ಪ್ರಾಕೃತಿಕ ವಿಕೋಪಗಳಾದಂತಹ ಸಂದರ್ಭದಲ್ಲಿ ಕೂಡ ಅವರು ರಕ್ಷಣೆ ಮಾಡಲಿಕ್ಕೆ ನಮ್ಮ ಸೈನಿಕರು ಬರ್ತಾರೆ ಅನ್ನೋದಕ್ಕೆ ಈ ಒಂದು ಸೇತುವೆ ಪ್ರತ್ಯಕ್ಷವಾದ ಸಾಕ್ಷಿ. ಸುಮಾರು ಒಂದು ವರ್ಷದ ಬಳಿಕವೂ ಕೂಡ ಭಾಳಷ್ಟು ಅದ್ಭುತವಾಗಿ, ಭಾಳಷ್ಟು ಸ್ಟ್ರಾಂಗ್ ಆಗಿ ಈ ಸೇತುವೆಯನ್ನು ನಿರ್ಮಾಣ ಮಾಡಿ ಅದು ಇನ್ನೂ ಕೂಡ ಗಟ್ಟಿಯಾಗಿದೆ ಅನ್ನೋದು ನಮಗೆ ಕಾಣ್ತದೆ. ಅಂದರೆ ಅಲ್ಲೊಂದು ದೇವಸ್ಥಾನ ಇರ್ತದೆ, ಆ ಕಡೆ ಭಾಗದಲ್ಲಿ ಒಂದು ಮರ ಕಾಣ್ತಾ ಇದೆ, ಆ ಭಾಗದಲ್ಲಿ ಒಂದು ದೇವಸ್ಥಾನ, ಆ ದೇವಸ್ಥಾನ ಇತ್ತು. ಬಹಳಷ್ಟು ಪೂಜೆ ಪುರಸ್ಕಾರಗಳೆಲ್ಲ ನಡೀತಾ ಇತ್ತು. ಆದರೆ ಪ್ರಕೃತಿ ಅನ್ನೋದು ಎಲ್ರಿಗೂ ಕೂಡ ಯಾವ ಥರ ಒಂದು ನಮಗೆ ಕೆಲವು ಸಲ ಶಾಪವಾಗಿ ಪರಿಣಮಿಸ್ತದೆ ಅಂತ ಹೇಳಿದರೆ ಈ ಒಂದು ದುರಂತವೇ ಸಾಕ್ಷಿ. ಇಲ್ಲೆಲ್ಲ ಬಿಲ್ಡಿಂಗ್ಗಳನ್ನು ನೋಡ್ಬೋದು, ಇಲ್ಲೆಲ್ಲ ಒಂದು ಪೇಟೆ ಇದು. ಈ ಪೇಟೆಯೇ ಇವತ್ತು ಸರ್ವನಾಶ ಆಗಿದೆ. ಭಾಳ ಇಲ್ಲಿ ಜನರು ಯಾರೂ ಇಲ್ಲ, ಯಾವ ಒಂದು ಚಟುವಟಿಕೆಗಳಿಲ್ಲ, ಎಲ್ಲರೂ ಕೂಡ ತಮ್ಮ ಚಟುವಟಿಕೆ ನಿಲ್ಲಿಸಿದ್ದಾರೆ. ಇಲ್ಲೆಲ್ಲ ಪೊಲೀಸ್ ಬ್ಯಾರಿಕೇಡ್ ಇದೆ. ಭಾಳ ಸಮಯಗಳ ಹಿಂದೆಯೇ ಈ ಬ್ಯಾರಿಕೇಡ್ಗಳನ್ನೆಲ್ಲ ಹಾಕಿದ್ದಾರೆ. ಇವಾಗಲೂ ಕೂಡ ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಎಲ್ಲಿ ಯಾರು ಬರುವ ಹಾಗೆ ಇಲ್ಲ. ಜೊತೆಗೆ ನಿಜಕ್ಕೂ ಕೂಡ ಇವತ್ತಿಗೂ ಕೂಡ ನೀರವ ಮೌನ ನೋಡಿ. ಎಷ್ಟೊಂದು ಕಾಲದಲ್ಲಿ ವ್ಯಾಪಾರ ವಹಿವಾಟು ಇಲ್ಲಿ ಎಲ್ಲವೂ ಕೂಡ ನಡೀತಾ ಇತ್ತು. ಆದರೆ ಇವತ್ತು ಯಾವುದೇ ವ್ಯಾಪಾರ ಇಲ್ಲ, ಯಾವುದೇ ವಹಿವಾಟಿಲ್ಲ. ಇಲ್ಲಿ ಜನರ ವಾಸಕ್ಕೆ ಯೋಗ್ಯವಿಲ್ಲದಂತಹ ಒಂದು ಸ್ಥಳ ಅದು ಈ ನಮ್ಮ ಪ್ರದೇಶ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಇಲ್ಲಿ ಮಾಧ್ಯಮ ಸಿಬ್ಬಂದಿಗಳು ಜೊತೆಗೆ ಅಧಿಕಾರಿಗಳು ಹಾಗೆ ಉಳಿದವರು ಮಾತ್ರ ಇಲ್ಲಿ ಇದ್ದಾರೆ ಹೊರತು ಯಾವುದೇ ಗ್ರಾಮಸ್ಥರಾಗಲಿ ಯಾರೂ ಕೂಡ ಇಲ್ಲ. ಇಲ್ಲಿಂದ ಎಲ್ಲ ಕಡೆ ಬೇರೆ ಕಡೆ ಅವ್ರನ್ನೆಲ್ಲ ಶಿಫ್ಟ್ ಮಾಡಲಾಗಿದೆ, ಅವರಿಗೆಲ್ಲ ಬೇರೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಮನುಕುಲದ ಈ ಒಂದು ಅವಘಡಕ್ಕೆ ಏನು ಕಾರಣ ಅನ್ನೋದನ್ನು ನೋಡಿದರೆ ನಿಜಕ್ಕೂ ಕೂಡ ಇಲ್ಲಿ ಆಗಿರುವಂತಹ ಕೆಲವು ಎಸ್ಟೇಟ್ಗಳನ್ನು ನಾವು ನೋಡ್ಬೋದು. ಪರಿಸರವನ್ನು ನಾಶ ಮಾಡಿ ಈ ಮೂಲಕ ಅಲ್ಲಿ ಒಂದು ಗುಡ್ಡಗಳನ್ನು ಕೊರೆದು ಕೃಷಿ ಚಟುವಟಿಕೆಗಳನ್ನು ಮಾಡಿರುವಂಥದ್ದನ್ನು ಗಮನಿಸಬೇಕಾಗುತ್ತೆ. ಜೊತೆಗೆ ಪರಿಸರದ ಮರಗಳು, ಬೃಹತ್ತಾದಂತಹ ಮರಗಳನ್ನು ಕಡಿಯಲಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅವತ್ತು ಪರಿಸರದ ಮೇಲೆ ಮಾನವನ ದೌರ್ಜನ್ಯ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಚರ್ಚೆಗಳಾಯಿತು, ಎಲ್ಲ ಮಾಧ್ಯಮಗಳಲ್ಲಿ ಚರ್ಚೆಗೆ ಬಂತು. ಯಾಕೆಂದರೆ ಪಶ್ಚಿಮ ಘಟ್ಟಗಳಲ್ಲಿ ಒಂದು ಕೃಷಿ ಚಟುವಟಿಕೆಗಳನ್ನು ಮಾಡಬಾರದು, ಮನುಷ್ಯನ ಒಂದು ವಾಸಕ್ಕೆ ಅದು ಯೋಗ್ಯವಲ್ಲ ಅನ್ನುವಂತಹ ಮಾಹಿತಿಯನ್ನು ಸರ್ಕಾರ ಸಾಕಷ್ಟು ಬಾರಿ ಹೇಳಿತ್ತು. ಕೇಂದ್ರ ಸರ್ಕಾರ ಕೂಡ ಇದರ ಬಗ್ಗೆ ಚರ್ಚೆಯನ್ನು ಮಾಡಿತ್ತು. ಒಂದಷ್ಟು ಕಸ್ತೂರಿ ರಂಗನ್ ವರದಿ ಎಲ್ಲವೂ ಕೂಡ ಬಂದವು. ಆದರೆ ಯಾವುದು ಕೂಡ ಯಶಸ್ವಿಯಾಗಿ ಜಾರಿಯಾಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಸಾಧ್ಯ ಆಗಲಿಲ್ಲ? ಈ ವ್ಯವಸ್ಥಿತವಾಗಿ ಯಾಕೆ ಈ ಕಸ್ತೂರಿ ರಂಗನ್ ವರದಿಗಳನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಮುಖ್ಯವಾಗಿ ನಾವು ನೋಡೋದಾದರೆ ಕಾರಣ ಏನಂತ ಹೇಳಿದ್ರೆ, ಮನುಷ್ಯ ಒಂದು ಸಲ ಅಲ್ಲಿ ತನ್ನ ವಾಸವನ್ನು ಮಾಡಿಕೊಂಡ ಅಂತ ಹೇಳಿದ ನಂತರ ಆತ ಅಲ್ಲಿ ಏಳಲಿಕ್ಕೆ ಸಿದ್ಧನಿಲ್ಲ. ಇಲ್ಲ, ಇದು ನನ್ನ ಭೂಮಿ, ನಾನು ಇದನ್ನು ಬಿಟ್ಟುಕೊಡೋದಿಲ್ಲ ಅಂತ ಹೇಳುವಂತಹ ಮಾತುಗಳು ಸಾಕಷ್ಟು ಕೇಳಿ ಬಂದವು. ಆದರೂ ಕೂಡ ಮನುಷ್ಯ ಕೆಲವು ಸಲ ಸ್ವಾರ್ಥಿಯಾಗಿ ಬಿಡ್ತಾನೆ, ಯಾಕಂದರೆ ಪ್ರಕೃತಿ ಒಡಲನ್ನೇ ಬಗೆದು ತನ್ನ ಸ್ವಾರ್ಥಕ್ಕೋಸ್ಕರ ಬಳಸಿಕೊಳ್ತಾನೆ. ಇಂತಹ ಸಂದರ್ಭದಲ್ಲಿ ಪ್ರಕೃತಿ ಕೂಡ ತಡೆದುಕೊಳ್ಳುತ್ತೆ. ಕೆಲವು ಸಲ ತಡೆದು ತಡೆದು ಒಂದು ದಿವಸ ಅದು ಸ್ಫೋಟಗೊಳ್ಳುತ್ತೆ. ಆ ಸ್ಫೋಟಗೊಂಡ ಒಂದು ಸಾಕ್ಷಿಯೇ ಇವತ್ತು ಇದನ್ನೆಲ್ಲ ನಾವು ನೋಡ್ಬೋದು. ಇಲ್ಲೆಲ್ಲ ಆಗಿರುವಂಥದ್ದು ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅನಂತರ ಸಾಕಷ್ಟು ಟೀಕೆಗಳು ಕೇಳಿಬಂದು Wayanad ಇಗೆ ಪರಿಹಾರವನ್ನು ಕೊಡಲಿಲ್ಲ, ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಲಿಲ್ಲ, ಇದೆಲ್ಲ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ನಡೆದವು ಮಾಧ್ಯಮಗಳಲ್ಲಿ. ಕೊನೆಗೂ ಕೂಡ ಇದಕ್ಕೊಂದು ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಆಯಿತು. ಅಲ್ಲಿ ಕೂಡ ರಾಜಕೀಯ ಚಟುವಟಿಕೆಗಳು, ರಾಜಕೀಯ ಮೇಳಾಟಗಳು ನಡೆದವು. ಒಬ್ರಿಗೊಬ್ಬರು ಆರೋಪಗಳನ್ನು ಮಾಡಿದರು, ಪ್ರತ್ಯಾರೋಪಗಳನ್ನು ಮಾಡಿದರು. ನಾವು ಇದನ್ನೆಲ್ಲ ಗಮನಿಸಿದ್ವಿ. ಆದರೆ ಮನುಕುಲದ ಒಂದು ಅತ್ಯಂತ ಘೋರ ದುರಂತ ಅಂತೇಳಿ Wayanad ದುರಂತವನ್ನು ನಾವು ಕರೆಯಬಹುದು. ಯಾಕಂದರೆ 2-3 ಗ್ರಾಮಗಳು ನಶಿಸಿ ಹೋಗಿರುವಂತಹ ಆ ಒಂದು ವಿಚಾರ ಇವತ್ತು ನಮಗೆಲ್ಲರಿಗೂ ಕೂಡ ಭಾಳಷ್ಟು ನೋವನ್ನು ಉಂಟು ಮಾಡುವಂಥದ್ದು. ಇವತ್ತಿಗೂ ನಾನು ಇಲ್ಲಿ ನಿಮಗೆ ಕೆಲವು ಈ ಜಾಗಗಳನ್ನು ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ನಾವೆಲ್ಲ ಅವತ್ತು ನಡೆದುಕೊಂಡು ಹೋಗಿ ಕಾರ್ಯಾಚರಣೆಯನ್ನು ಹತ್ತಿರದಿಂದ ನೋಡಿದವರು. ಸಾಕಷ್ಟು ಜಾತಿ ಧರ್ಮ ಎಲ್ಲವನ್ನು ಮೀರಿ ಇಲ್ಲಿ ಕಾರ್ಯಾಚರಣೆ ನಡೆದಿತ್ತು. ಜೊತೆಗೆ ಕಾರ್ಯಾಚರಣೆಯನ್ನು ಮಾಡಿದರು. ಎಲ್ಲರೂ ಕೂಡ ಕೈ ಜೋಡಿಸಿ ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾದಂಥ ಸಂದರ್ಭ. ಅಲ್ಲಲ್ಲಿ ಊಟಗಳನ್ನು ಕೊಡ್ತಾಯಿದ್ರು, ಜನರಿಗೆ ನೀರನ್ನು ಕೊಡ್ತಾಯಿದ್ರು, ಸಂತ್ರಸ್ತರಿಗೆ ಶಿಬಿರಗಳನ್ನು ತೆರೆಯಲಾಗಿತ್ತು, ಪ್ರತಿಯೊಂದನ್ನು ಕೂಡ ಮಾಡಲಾಗಿತ್ತು. ಆದರೆ ಇವತ್ತಿಗೂ ಕೂಡ Wayanad ಕಳೆದ ವರ್ಷದ ದುರಂತಕ್ಕೆ ಸಾಕ್ಷಿ ಹೇಳ್ತಾ ಇದೆ. ಜೊತೆಗೆ ಕೆಲವರಿಗೆ ಒಂದಷ್ಟು ಭಯ ಇದೆ, ಇನ್ನು ಮತ್ತೆ ಜುಲೈ 30 ಬಂದು ಮತ್ತೆ ಏನಾದರೂ ದುರಂತ ಸಂಭವಿಸಬಹುದಾ ಅಂತೇಳಿ. ಆದರೆ ಆ ದುರಂತ ಸಂಭವಿಸುವುದಿಲ್ಲ, ಆ ಥರ ಏನೂ ಆಗಲಿಕ್ಕಿಲ್ಲ ಅಂತ ಹೇಳುವಂಥ ಧೈರ್ಯವನ್ನು Kerala ಸರ್ಕಾರ ನೀಡಿದೆ. ಜೊತೆಗೆ ಇಲ್ಲೆಲ್ಲರೂ ಕೂಡ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಒಂದು ಕಾರ್ಯಕರ್ತರನ್ನು ನಿಲ್ಲಿಸುವಂತಹ ಕೆಲವೊಂದು ಪ್ರಯತ್ನಗಳು, ಅಧಿಕಾರಿಗಳು ಎಲ್ಲರೂ ಇಲ್ಲಿ ಇರುವುದರಿಂದ ಏನೇ ಅವಘಡ ಸಂಭವಿಸಿದರೂ ಕೂಡ ಇಲ್ಲಿಯ ಈ ಭಾಗದಲ್ಲಿ ಅವರಿಗೆ ರಕ್ಷಣೆಗೆ ನಾವಿದ್ದೇವೆ ಅಂತ ಹೇಳುವಂಥ ಒಂದು ಭರವಸೆಯನ್ನು ಇಲ್ಲಿಯ ಸರ್ಕಾರದವರು, ಇಲ್ಲಿಯ ಆಡಳಿತ ವರ್ಗ ನೀಡಿದೆ. ದುರಂತ ಆದ ಬಳಿಕ ಇಲ್ಲಿ ನಾವು ನೋಡ್ಬೋದು, ಇಲ್ಲೊಂದು ಚೆಕ್ ಪೋಸ್ಟನ್ನು ಹಾಕಿದ್ದಾರೆ Kerala ಪೊಲೀಸರು. ಈ ಚೆಕ್ ಪೋಸ್ಟಿಂದ ಈ ಕಡೆಗೆ ನಾವು ಒಳಗಡೆ ಇದ್ದೇವೆ. ನಾವು ಹೊರಗಡೆಯಿಂದ ಬರುವವರಿಗೆ ಯಾರಿಗೂ ಪರ್ಮಿಷನ್ ಇಲ್ಲ. ಇಲ್ಲಿ ಒಳಗಡೆ ಯಾರು ಬರಬೇಕು, ಮಾಧ್ಯಮದವರು ಮಾತ್ರ ಒಳಗಡೆ ಬರಲಿಕ್ಕೆ ಪರ್ಮಿಷನು, ಮತ್ತು ಉಳಿದ ಹಾಗೆ ಯಾರಿಗೂ ಪರ್ಮಿಷನ್ನು ಈ ಕಡೆ ಒಳಗೆ ಬರಲಿಕ್ಕೆ ಇಲ್ಲ. ಯಾಕಂತೇಳಿದರೆ ಇದನ್ನು ನೋ ಗೋ ಝೋನ್ ಅಂತ ಮಾಡಿದ್ದಾರೆ. ಯಾಕಂದರೆ ಜಿಲ್ಲಾಡಳಿತವೇ ಈ ಒಂದು ಸ್ವಯಂ ಪ್ರೇರಿತವಾಗಿ ಈ ಒಂದು ವಿಚಾರವನ್ನು ತನ್ನ ಗಮನಕ್ಕೆ ತಂದುಕೊಂಡಿದೆ. ಯಾಕಂದರೆ ಹೆಚ್ಚಿನ ಮಳೆ ಸುರಿತಾ ಇರೋದ್ರಿಂದ ಎನಿ ಟೈಮ್ ಏನಾದರೂ ಅವಘಡ ಸಂಭವಿಸಬಹುದು ಎನ್ನುವಂಥ ಆತಂಕ ಇಲ್ಲಿ ಇದ್ದೇ ಇದೆ. ಆದರೂ ಕೂಡ ಇಲ್ಲಿ ನೀವು KSRTC ಅಂದರೆ Kerala ಸ್ಟೇಟ್ ರೋಡ್ ಟ್ರಾನ್ಸ್ಪೋರ್ಟ್ ಬಸ್ಸನ್ನು ನೋಡ್ಬೋದು. ಇಲ್ಲಿ ಕೂಡ ಒಂದು ಜನರಿಗೆ, ಇಲ್ಲಿಯ ಸುತ್ತಮುತ್ತಲಿನ ಜನರು ಇನ್ನೂ ಕೂಡ ಕೆಲವರು ವಾಸವಿದ್ದಾರೆ, ಕಂಪ್ಲೀಟಾಗಿ ವ್ಯಾನಿಷ್ ಆಗಲಿಲ್ಲ. ಆ ಕಡೆ ಭಾಗದಲ್ಲಿ ಇರುವಂಥವ್ರಿಗೂ ಕಂಪ್ಲೀಟಾಗಿ ವ್ಯಾನಿಷ್ ಆಗಿರುವಂಥದ್ದು. ಈ ಕಡೆ ಸ್ವಲ್ಪ ಮುಂದ್ಗಡೆ ಬಂದಾಗ ಏನು ಇಲ್ಲಿ ಒಂದು ಬ್ಯಾರಿಕೇಡ್ ಹಾಕಿದಾರಲ್ಲ, ಈ ಭಾಗದಲ್ಲಿ ಜನರು ಇನ್ನೂ ಕೂಡ ವಾಸವಿದ್ದಾರೆ. ಹಾಗಾಗಿ ಅವರಿಗೆ ಅಂತೇಳಿ ಬಸ್ಸಿನ ವ್ಯವಸ್ಥೆಗಳಿದ್ದಾವೆ, ಹೋಗಿ ಬರಲಿಕ್ಕೆಲ್ಲ ವ್ಯವಸ್ಥೆಗಳಿದ್ದಾವೆ. ಸೊ ಅವರನ್ನು ಒಳಗಡೆ ಬಸ್ಸು ಮಾತ್ರ ಈ ಭಾಗದಲ್ಲಿ ಏನು ಬರ್ತಾರೆ ಅವರನ್ನು ಮಾತ್ರ ಈ ಬಸ್ಸಲ್ಲಿ ಕರೆದುಕೊಂಡು ಅವರ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಕರ್ಕೊಂಡು ಹೋಗುವಂಥ ವ್ಯವಸ್ಥೆಗಳು ಕೂಡ ಇದೆ. ಜೊತೆಗೆ ಇಲ್ಲಿ ಒಂದು ಕೆಲವಷ್ಟು ಚಟುವಟಿಕೆಗಳು ಇನ್ನು Wayanad ಆ ದುರಂತ ಆದ ಬಳಿಕ ಸ್ವಲ್ಪ ಚೇತರಿಸಿಕೊಂಡಿದೆ. ಅಂದರೆ ಹಾಗೆಯೇ ಇಲ್ಲ, ಇನ್ನೂ ನಾವು ಸ್ವಲ್ಪ ಬದಲಾವಣೆಯನ್ನು ಕಂಡಿದೆ.
ಏನಂತ ಹೇಳಿದರೆ ಒಂದಷ್ಟು ವ್ಯಾಪಾರ ವಹಿವಾಟುಗಳನ್ನು ಜನರು ಇಲ್ಲಿ ಶುರು ಮಾಡುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಮರಳಿ ಒಂದು ಏನು ಹೇಳ್ತೇವೆ ನಾವು, ಚೇತರಿಕೆ ಕಾಣುವಂತಹ ಪರಿಸ್ಥಿತಿ Wayanad ಆಗ್ತಾ ಇತ್ತು. ಆದರೆ ಇಲ್ಲಿ ವಿಧಿ ಅಂತ ಹೇಳಿದರೆ ಈ ಮತ್ತೆ ಭಯ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಹಾಗಾಗಿ ಮುಂದೆ ಏನಾಗ್ತದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಭಾಳಷ್ಟು ಕಾದು ನೋಡಬೇಕು. ಹಾಗೆಯೇ ನೆಕ್ಸ್ಟ್ ಮುಂದಿನ ಈ ಒಂದು ಎಪಿಸೋಡಿನಲ್ಲಿ ನಾವು ಮತ್ತಷ್ಟು ಮಾಹಿತಿಗಳನ್ನು ಇಲ್ಲಿದ್ದು ಕೊಡಲಿಕ್ಕೆ ನಾವು ಟ್ರೈ ಮಾಡ್ತೇವೆ. ಧನ್ಯವಾದಗಳು, ನಮಸ್ಕಾರ.